ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಪುಣ್ಯ ಕ್ಷೇತ್ರಕ್ಕೆ ಬಂದಿದ್ದೀನಿ, ಶ್ರೀ ವಿದ್ಯಾ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನ. ಸೊ ಇಲ್ಲಿ ವಿಶೇಷ ಏನಂದ್ರೆ, ಯಾರಿಗೆ ಏನೊಂದು ಏನೇ ಒಂದು ಪ್ರಾಬ್ಲಮ್ ಇದ್ರೂ ಕೂಡ ತಾಯಿ ಕಳಸದಲ್ಲಿ ಬರ್ದು ತೋರಿಸ್ತಾರಂತೆ. ಅದಕ್ಕೆ ಪರಿಹಾರನೂ ಕೂಡ ಕಳಸದಲ್ಲೇ ಬರ್ದು ನಿಮಗೆ ಇಂಥ ಪರಿಹಾರ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತಾರಂತೆ. ಇಲ್ಲಿ ಇವತ್ತು ಭೀಮನ ಅಮಾವಾಸ್ಯೆ ಇರೋದ್ರಿಂದ ಸಾವಿರಾರು ಜನ ಇಲ್ಲಿ ಸಾಗರನೇ ಇದೆ. ಸೊ ಬನ್ನಿ, ಎಲ್ಲರ ಅನುಭವದ ಮಾತು ಹೇಗಿದೆ, ಈ ದೇವಿಯ ಮಹಾತ್ಮೆ ಏನು ಅನ್ನೋದ ತಿಳಿಯೋಣ ಬನ್ನಿ.
ಸಾಲ್ವ್ ಆಗಕ್ ಚಾನ್ಸೇ ಇರ್ಲಿಲ್ಲ. ಅದನ್ನ ಇಲ್ಲಿ ತಾಯಿ ಹತ್ರ ಕೇಳ್ಕೊಂಡು ಹೋಗಿದ್ದು ನೆಕ್ಸ್ಟ್ ಅಮಾವಾಸ್ಯೆ ಒಳಗಡೆ ಅಂತ ಬರೀ ಮೂರೇ ದಿವಸಕ್ಕೆ ಸಾಲ್ವ್ ಆಗೋಯ್ತು. ಅದು ಬಹಳ ಒಂದು ಖುಷಿ ಆಗುತ್ತೆ ಇಲ್ಲಿ. ಖಂಡಿತವಾಗ್ಲೂ ಹೇಳ್ತೀನಿ, ಈ ವಿದ್ಯಾ ಚೌಡೇಶ್ವರಿ ಸನ್ನಿಧಿಗೆ ಯಾರೇ ಬರ್ಲಿ ಕೇಳ್ಕೊಂಡಿದ್ರಲ್ಲಿ ಬಹಳ ಫಾಸ್ಟ್ ಆಗಿ ರಿಸಲ್ಟ್ ಸಿಗೋದು ಅಂದ್ರೆ ನನಗೆ ಗೊತ್ತಿರಂಗೆ ಈ ಚೌಡೇಶ್ವರಿ ಹತ್ರ ಬಂದ್ರೆ ಖಂಡಿತವಾಗ್ಲೂ ಸಿಗುತ್ತೆ. ಮಿಸ್ ಮಾಡ್ಕೊಂಬಿಡಿ, ತಾವೆಲ್ಲ ಬಂದು ತಾಯಿ ಆಶೀರ್ವಾದ ತಗೊಳ್ಳಿ ಅಂತ ಕೇಳ್ತೀನಿ.
ಅದೇ ದೇವ್ರು ಮೂಕಿಲ್ ಬರೆಯುತ್ತದಲ್ಲ, ನಾವ್ ಅನ್ಕೊಂಡಿರೋದು ತುಂಬಾ ಒಳ್ಳೇದು. ಎಷ್ಟೋ ಜನ ಅದಕ್ಕೆ ನಂಬವ್ರೆ, ಅದು ಪರಿಹಾರನೂ ಆಯ್ತಾಯ್ತು.
ನಿಮ್ಗೆ ಒಳ್ಳೇದಾಗಿದೆ.
ಹಾ, ಒಳ್ಳೇದಾಗಿ.
ಓಕೆ.
ಕೆಲವೊಂದು ವೈದ್ಯಕೀಯ ಆಗದಂಥದ್ದು ಈ ದೈವ ಬಲದಿಂದ ಆಗುತ್ತೆ ಸರ್.
ಇವತ್ತು ತುಂಬಾ ಒಳ್ಳೆ ಪವಿತ್ರವಾದ ಕ್ಷೇತ್ರದಲ್ಲಿ ಇದ್ದೀನಿ. ಆ, ವಿದ್ಯಾ ಚೌಡೇಶ್ವರಿ ದೇವಸ್ಥಾನ ಹುಲಿಯೂರ್ದುರ್ಗದಲ್ಲಿರೋದು. ಆ, ನಾನು ನನ್ನ ಆತ್ಮೀಯ ಗೆಳೆಯ ನನಗೆ ಮ- ಮಹೇಶ್ ಅಂತ. ನಮ್ಗೆ ಹೇಳ್ಬೇಕು ತಮಾಷೆ ಹೇಳ್ತಿರ್ತೀವಿ ನಾವು ಯಾವಾಗಲೂ. ಯಾಕಂದ್ರೆ ನಮ್ಮ ಆ, ಜಿ ಪರಮೇಶ್ವರ್ ಅವ್ರಿಗೆ ಒಂಥರ ದತ್ತುಪುತ್ರ ಅಂತಾರೆ, ಅಷ್ಟು ಪ್ರೀತಿ ಪಾತ್ರ ಹುಡುಗ, ಬಹಳ ಒಳ್ಳೆ ಮನುಷ್ಯ, ಒಳ್ಳೆ ಹೃದಯ. ಅವನಿಂದ ನನಗೆ ಇಲ್ಲಿ ಸಚ್ಚಿದಾನಂದ್ ಅಂತ ನನಗೆ ಇಲ್ಲಿ ಪರಿಚಯ ಆದ್ರು. ನನಗೆ ಆತ್ಮೀಯ ಅವರಂತೂ ಬಹಳ ಫ್ಯಾಮಿಲಿ ತರನೇ ಆಗ್ಬಿಟ್ರು ಅವರು. ಸೊ ಅವರಿಂದ ನನಗೆ ಈ ತಾಯಿಯ ಕ್ಷೇತ್ರ, ಈ ತಾಯಿಯ ಕ್ಷೇತ್ರದ ಗುರುಗಳು ಪರಿಚಯ ಆಗಕ್ಕೆ ಒಂದು ಅವಕಾಶ ಸಿಕ್ಕಿತ್ತು. ಇದು ಈ- ಈ ಹಿಂದೆ ಹಿಂದಿನ ಅಮಾವಾಸ್ಯೆಗೆ ಬಂದಿದ್ದು ನಾನು ಫಸ್ಟ್. ಬಂದಾಗ ನನ್ನ ನನ್ಗೆ ಯಾರೋ ನನ್ನ ಜೊತೆಲಿ ಗೊತ್ತಿರೋರ್ಗೆ ಒಬ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದು ಸಾಲ್ವ್ ಆಗಕ್ ಚಾನ್ಸೇ ಇರ್ಲಿಲ್ಲ. ಅದನ್ನ ಇಲ್ಲಿ ತಾಯಿ ಹತ್ರ ಕೇಳ್ಕೊಂಡು ಹೋಗಿದ್ದು, ನೆಕ್ಸ್ಟ್ ಅಮಾವಾಸ್ಯೆ ಹೊರಗಡೆ ಅಂತ ಬರೀ ಮೂರೇ ದಿವಸಕ್ಕೆ ಸಾಲ್ವ್ ಆಗೋಯ್ತು.
ಅಂದ್ರೆ ನಿಮ್ ಜೀವನದಲ್ಲೂ ಒಂದು ನಿದರ್ಶನ ಕಂಡಿದ್ದೀರಾ?
ಖಂಡಿತವಲ್ಲ, ನಾನು ನನ್ನ ಜೀ- ಜೀವನದಲ್ಲಿ ನಿದರ್ಶನ ಕಂಡ ಮೇಲೆನೆ ನಾನು ನನಗೆ ಗೊತ್ತಿರೋರ್ನೆಲ್ಲ ಕರ್ಕೊಂಡ್ಬಂದು, ಫಸ್ಟ್ ನಾನು ಬಂದಾಗ ನಾನು ಒಬ್ಬನೇ ಬಂದಿದ್ದೀನಿ, ಯಾರೋ ಹೇಳೋದು ಅಂತ ಬಂದೆ. ಅದಾದ್ಮೇಲೆ ನನ್ನ ಫ್ಯಾಮಿಲಿನ ಕರ್ಕೊಂಡ್ ಬಂದೆ ಲಾಸ್ಟ್ ಅಮಾವಾಸ್ಯೆಗೆ. ಈ ಅಮಾವಾಸ್ಯೆಯಲ್ಲಿ ಇನ್ನೂ ಒಂದು ಏನಂದ್ರೆ ಅಷ್ಟೊಂದು ನೀರ್ ಹಾಕ್ತಾರೆ ಎಲ್ಲರಿಗೂ. ಬೇರೆ ಕಡೆ ನಾನು ಸಾಕಷ್ಟು ದೇವಸ್ಥಾನಗಳಿಗೆ ಹೋಗಿದ್ದೀನಿ, ಅಲ್ಲಿ ನಾವು ಐನೂರು ಸಾವಿರ ರೂಪಾಯಿ ಕಟ್ಟಬೇಕು, ಅಲ್ಲಿ ಅಷ್ಟೊಂದು ನೀರು. ಆಮೇಲೆ ಇಲ್ಲಿ ನೂರ ಇಪ್ಪತ್ತೇಳು ಸಾಲಿಗ್ರಾಮದ ಇದನ್ನ ಆ ನೀರ್ನ ಚ- ಅದ್ರದ್ದು ಹೊರಗಡೆ ಇಟ್ಟು ಅದ್ರ ನೀರು ಚಿಮುಕ್ಸ್ತಾರೆ ಪ್ರತಿಯೊಬ್ಬರಿಗೂ. ಬ- ಆಮೇಲೆ ಯಾವುದೇ ಭೇದ ಭಾವ, V I P V V I P ಅವೆಲ್ಲ ಇಲ್ಲ, ಎಲ್ರಿಗೂ ಒಂದೇ ಕಡೆ ಕೂರಿಸ್ತಾರೆ, ಒಂದೇ ಕಡೆ ಇದ್ ಮಾಡ್ತಾರೆ. ಇಲ್ಲಿನ ಒಂದು ಪಾವಿತ್ರ್ಯತೆ ಇನ್ನ ನಾನು ಸಾಧ್ಯನೇ ಇಲ್ಲ ಹೇಳೋದಕ್ಕೆ, ಅಂತ ಒಂದು ಪಾವಿತ್ರ್ಯತೆ ಇಲ್ಲಿದೆ. ಆ ತಾಯಿ ಚೌಡೇಶ್ವರಿ ತಾಯಿ ನನಗೂ ಆಶೀರ್ವಾದ ಮಾಡಿದ್ದಾರೆ, ಒಂದು ಸ್ವಲ್ಪ ಆ, ಆತ್ಮಸ್ಥೈರ್ಯ ಎಲ್ಲ ಕೊಟ್ಟಿದ್ದಾರೆ ಯಾವ್ದಾವ್ದು ವಿಚಾರದಲ್ಲಿ. ಕೆಲವು ವಿಚಾರದಲ್ಲಿ ನಾವು ಅವ್ರಿವ್ರು ನಮ್ಮ ಆ, ಆ, ಆಗ್ಬರೋರು, ನಮ್ ಜೊತೆ ಇರೋರು ಎಲ್ಲೆಲ್ಲಿ ಏನೇ ತೊಂದರೆ ಇದ್ದಾರೆ ಅವ್ರ ಬಗ್ಗೆ ನಾವು ಕೇಳ್ಕೊಂಡಿದ್ದೀವಿ. ಇನ್ನು ನನ್ನ ಫ್ಯಾಮಿಲಿ ಇವತ್ತು ಭೀಮ್ನ ಅಮಾವಾಸ್ಯೆ, ಭೀಮ್ನ ಅಮಾವಾಸ್ಯೆ ದಿನಾನು ನಾನು ಈ ತಾಯಿ ಕ್ಷೇತ್ರದಲ್ಲೇ ಬಂದು ನನ್ನ ಹೆಂಡತಿಗೆ ಪೂಜೆ ಮಾಡಿಸ್ಬೇಕು ಅಂತ ಬಂದು ಬಹಳ ಒಂದು ಖುಷಿ ಆಗುತ್ತೆ ಇಲ್ಲಿ. ಆ ಮ- ನಾನ್ ಸ- ನಿನ್ನೆ ರಾತ್ರಿ ಬಂದಿದ್ದಿಲ್ಲಿ, ರಾತ್ರಿಯಿಂದ ಸತತವಾಗಿ ಒಂದೊಂದು ಪೂಜೆ ನೋಡ್ತಾ ಇದ್ದೀನಿ. ಆ ಗುರುಗಳಿಗೆ ಆ ತಾಯಿ ಅದ್ ಯಾವ ಶಕ್ತಿ ಕೊಟ್ಟಿದ್ದಾರೆ ಗೊತ್ತಿಲ್ಲ, ಅವ್ರು ಮಲಗಿದ್ ನೋಡ್ಲೇ ಇಲ್ಲ ನಾನು. ನಾನು ಮಧ್ಯ ಮಧ್ಯ ಮೂರ್ ಮೂರ್ ಅವರ್ ಮಲ್ಕೊಂಡ್ ಬಂದಿದೀವಿ. ನಮ್ಗೆ ಅಷ್ಟು ಮಲಗಿದ್ರು ನಮ್ ಸ್ಟ್ರೈನ್ ಬರೀ ನೋಡೋದಕ್ಕೆ. ಅವರೇ ಎಲ್ಲ ಸೇವೆ ಮಾಡ್ತಾರೆ. ಗು- ಗುರುಗಳೇ ಆ ತಾಯಿಗೆ ಅಪ್ಪ ಆ ಸೀರೆ ಉಡ್ಸೋದ್ರಿಂದ ಹಿಡಿದು ಅವ್ರಿಗೆ ಅಲಂಕಾರ ಮಾಡೋದು, ಅದಾಗಿದ ತಕ್ಷಣ ಮತ್ತೆ ಗೋಪೂಜೆ ಅಂತ ಅದನ್ನ ಬೇರೆ ಒಂದೆರಡು ಅವರು, ಅದಾದ ತಕ್ಷಣ ಮತ್ತೆ ಮ- ಬೆಳಗ್ಗೆ ಹತ್ತು ಒಂಬತ್ತುವರೆಗೆ ಆಲ್ರೆಡಿ ನೋಡಿ ಉತ್ಸವ ಸ್ಟಾರ್ಟ್ ಆಗಿ ಇವಾಗ ಇನ್ನೂ ಮುಗಿದಿಲ್ಲ, ಇನ್ನೂ ನಾವೆಲ್ಲ ಇದೀವಿ, ಇಲ್ಲೇ ಭಾಗಿಯಾಗಿದ್ದೀವಿ. ಖಂಡಿತವಾಗ್ಲೂ ಹೇಳ್ತೀನಿ, ಈ ವಿದ್ಯಾ ಚೌಡೇಶ್ವರಿ ಸನ್ನಿಧಿಗೆ ಯಾರೇ ಬರ್ಲಿ ಕೇಳ್ಕೊಂಡಿದ್ರಲ್ಲಿ ಬಹಳ ಫಾಸ್ಟ್ ಆಗಿ ರಿಸಲ್ಟ್ ಸಿಗೋದು ಅಂದ್ರೆ ನನಗೆ ಗೊತ್ತಿರಂಗೆ ಈ ಚೌಡೇಶ್ವರಿ ಹತ್ರ ಬಂದ್ರೆ ಖಂಡಿತವಾಗ್ಲೂ ಸಿಗುತ್ತೆ. ಮಿಸ್ ಮಾಡ್ಕೊಂಬಿಡಿ, ತಾವೆಲ್ಲ ಬಂದು ತಾಯಿ ಆಶೀರ್ವಾದ ತಗೊಳ್ಳಿ ಅಂತ ಹೇಳ್ತೀನಿ.
ಸರ್, ಫ್ಯಾಮಿಲಿ ಯಾರು ಬಂದಿದ್ದೀರಾ?
ನಾನು, ನನ್ನ ಹೆಂಡತಿ, ನನ್ನ ಅತ್ತೆ, ನಮ್ಮ ಅತ್ತೆ ಅವರ ತಾಯಿ, ಮತ್ತೆ ನಮ್ಮ ಇನ್ನೊಬ್ರು ಆಂಟಿ ರಾಧಾ ಆಂಟಿ.
ಸರ್, ಸಿನಿಮಾದವರು ಹೆಚ್ಚಾಗಿ ದೇವರನ್ನ ನಂಬ್ತಾರೆ, ಯಾವುದೇ ಪೂರ್ ಮುಹೂರ್ತ ಆಗಿರ್ಬೋದು, ಕೊನೆಯದಾಗಿರ್ಬೋದು, ಎಲ್ಲ ಒಂದು ಕೂಡ ಇರ್ಬೋದು. ನೀವೆಷ್ಟು ನಂಬ್ತೀರಾ ಸರ್ ಈ ಕ್ಷೇತ್ರದ ಬಗ್ಗೆ?
ಇಲ್ಲ, ನಾನು ಮುಂಚೆಯಿಂದಾನು ನಾನು ಶ- ದೇವ್ರು ಅನ್ನೋದನ್ನ ಖಂಡಿತವಾಗ್ಲೂ ನಂಬೇ ನಂಬ್ತೀನಿ. ಆದ್ರೆ ಅದೆಲ್ಲದಕ್ಕಿಂತ ಶಾಸ್ತ್ರ ನಂಬ್ತೀನಿ. ಆ ಯಾಕಂದ್ರೆ ಶಾಸ್ತ್ರದಲ್ಲಿ ನಾನು ಕೆಲವು ಕಡೆ ಕೇಳಿರೋ ಪ್ರಕಾರ ನನಗೆ ಮಿರಾಕಲ್ ಆ ದಿ- ಆ- ಆ ಎರಡು ತಿಂಗಳಾದ್ಮೇಲೆ ಇಂಥದ್ದಾಗತ್ತೆ, ಇಂಥ ಕಡೆ ಹೋಗೇ ಹೋಗ್ತೀರಾ ಅಂತಂದ್ರೆ ಅದೆಲ್ಲ ನಾನು ನಂಬ್ತಾ ಇರ್ಲಿಲ್ಲ. ನಮಗೆ ಗೊತ್ತಿಲ್ಲದೆ ನಮ್ಮ ಆಬ್ಸೆನ್ಸ್ ಅಲ್ಲಿ ಹೋಗಿರೋದೇ ಸಹ ಆಗಿದೆ. ಶಾಸ್ತ್ರನೂ ನಂಬ್ತೀನಿ, ಆಮೇಲೆ ದೇವ್ರನ್ನಂತೂ ನಂಬೇ ನಂಬ್ತೀವಿ. ದೇವ್ರು ನಂಬಿದ್ರೆ ಖಂಡಿತವಾಗ್ಲು ಏನೇ ನಮ್ಗೆ ಬ- ನಾವು ಗೊತ್ತಿದ್ದೋ ಗೊತ್ತಿಲ್ಲದೆ ಏನೇ ತಪ್ಪು ಮಾಡಿದ್ರು ಅದನ್ನ ಆ, ತಡ್ಕೊಳ್ಳೋ ಶಕ್ತಿ ದೇವರೇ ಕೊಡೋದು.
Okay, thank you sir.
Thank you.
ಸ್ನೇಹಿತರೆ, ನಿಮ್ಮ ಏನೇ ಒಂದು ಸಮಸ್ಯೆ ಇದ್ರೂ ಸ್ವತಃ ವಿದ್ಯಾ ಚೌಡೇಶ್ವರಿನೇ ಕಳಸದ ಮುಖಾಂತರ ನಿಮ್ಮ ಸಮಸ್ಯೆ ಮತ್ತು ಅದಕ್ಕೆ ಪರಿಹಾರ ಎರಡೂ ಕೂಡ ಬರೆದು ತೋರಿಸುತ್ತೆ. ಪರಿಹಾರ ಕಂಡುಕೊಂಡ ಸಾವಿರಾರು ಭಕ್ತಾದಿಗಳು ನಿಮಗೆ ಇಲ್ಲಿ ಸಿಗ್ತಾರೆ. ಈ ಸೇವೆ ನಿಮಗೆ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಬುಧವಾರ ಈ ದಿನಗಳನ್ನು ಬಿಟ್ಟು ಇನ್ನು ಮಿಕ್ಕೆಲ್ಲ ದಿನಗಳಲ್ಲೂ ಈ ಸೇವೆ ನಿಮಗೆ ಸಿಗುತ್ತೆ. ತಾಯಿ ವಿದ್ಯಾ ಚೌಡೇಶ್ವರಿಗೆ ಐದು ರೂಪಾಯಿ ಮತ್ತು ಒಂಬತ್ತು ರೂಪಾಯಿ ಮುಡುಪು ಕಟ್ಟಿ ನಿಮ್ಮ ಏನೇ ಒಂದು ಕೋರಿಕೆ ಇದ್ದರೂ ಕೂಡ ಬೇಡ್ಕೋಬಹುದು.
ಆಮೇಲೆ ಈ ದೇವಸ್ಥಾನಕ್ಕೆ ಬಂದ್ಮೇಲೆ ನಂಬಿಕೆ ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಸತ್ಯ ಆಯಿತು. ದೇವ್ರ ಬರಿಬೇಕಾದ್ರೇನೆ ಎಲ್ಲ ಕಷ್ಟಗಳನ್ನು ಹೇಳ್ತು. ಈ ಪರಿಹಾರ ಮಾಡಿ ಆಮೇಲೆ ಎಂಟು ವಾರದಲ್ಲಿ ನಿಮಗೆ ಬಿಟ್ಟು ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಎಲ್ಲ ಒಳ್ಳೇದಾಗಿದೆ. ಈ ವಿದ್ಯಾ ಚೌಡೇಶ್ವರಿ ನಂಬಿ ಬಂದವ್ರನ್ನ ಯಾರೂ ದೇವ್ರು ಕೈ ಬಿಟ್ಟಿಲ್ಲ, ಇನ್ನು ಮುಂದೆ ಯಾರಿಗೂ ಬಿಡಲ್ಲ. ಆದ್ರೆ ನಾನು ತುಂಬಾ ನಾನು ತುಂಬಾ ಕಷ್ಟದಲ್ಲಿದ್ದೆ ಸರ್.
ನಿಮಗೆ ಏನು ಒಳ್ಳೇದಾಗಿದೆ ಸರ್?
ನಾನು ಡ್ರೈವಿಂಗ್ ಕೆಲಸ ಮಾಡೋದು, ಗಾಡಿ ಇರ್ಲಿಲ್ಲ ನನ್ನ ಹತ್ರ, ಎಲ್ಲೂ ಕೈ ಹಿಡ್ದಿರ್ಲಿಲ್ಲ. ಇಲ್ಲಿ ಬಂದು ಹೋದ್ಮೇಲೆ ಗಾಡಿ ತಗೊಂಡು ಇವಾಗ ಸ್ವಂತ ಗಾಡಿ ತಗೊಂಡು ಜೀವನ ಮಾಡ್ತಾ ಇದ್ದೀನಿ ಸರ್.
ಸ್ವಂತ ಗಾಡಿ?
ಐದಾರು ವರ್ಷದಿಂದ ಬರ್ತಾ ಇದೀವಿ.
ಐದಾರು ವರ್ಷ ಎಲ್ಲಿಂದ ಬರ್ತಾ ಇದ್ದೀರಿ?
ಹ್ಞೂ, ಐದಾರು ವರ್ಷ. ಕಾಮಾಕ್ಷಿ ಪಾಳ್ಯ, ಬೆಂಗಳೂರು.
ನೀವೇನಾರು ಅರ್ಕೆ ಮಾಡ್ಕೊಂಡು?
ಹಾ, ಮಾಡ್ಕೊಂಡಿದೀವಿ.
ಏನ್ ಅರ್ಕೆ ಮಾಡ್ಕೊಂಡಿದ್ದೀರಿ?
ಇನ್ನು ಎಲ್ಬೇರೆ ಐತೆ, ಇನ್ನು ಹರಕೆ ತೀರ್ಸಿಲ್ಲ, ತೀರಿಸ್ಬೇಕು.
ನಿಮ್ಗೆ ಒಳ್ಳೇದಾಗಿದೆ?
ಹ್ಞೂ, ಒಳ್ಳೇದಾಗಿದೆ. ಅದೇ ದೇವ್ರು ಮೂಕಿಲ್ ಬರೆಯುತ್ತದಲ್ಲ, ನಾವು ಅನ್ಕೊಂಡಿರೋದು ತುಂಬಾ ಒಳ್ಳೇದು. ಎಷ್ಟೋ ಜನ ಅದಕ್ಕೆ ನಂಬವ್ರೆ, ಅದು ಪರಿಹಾರನೂ ಆಯ್ತಾಯ್ತು.
ನಿಮ್ಗೆ ಒಳ್ಳೇದಾಗಿದೆ?
ಹಾ, ಒಳ್ಳೇದಾಗಿದೆ.
ಓಕೆ ಸರ್, ನೀವು ಎಲ್ಲಿಂದ ಬಂದಿದ್ದೀರಾ? ನಿಮ್ಮ ಪರಿಚಯ ಹೇಳಿ ಸರ್.
ನಾವು ಬೆಂಗಳೂರು, ಬಟ್ ಅಮೆರಿಕಾನ ಬಂದಿರೋದು.
ಹಾ.
ರಜದ ಮೇಲೆ ಬಂದಿದ್ದೀವಿ ಎರಡು ತಿಂಗಳು. ಸೊ ಗುರುಜಿ ನೋಡೋಕ್ಕೋಸ್ಕರ ಬಂದ್ವಿ.
ಹಾ ಹಾ
ಅಮ್ಮ ಅಮ್ಮ ಬ್ಲೆಸ್ಸಿಂಗ್ಸ್ ತಗೊಂಡು, ಗುರುಜಿ ಬ್ಲೆಸ್ಸಿಂಗ್ಸ್ ತಗೊಂಡು ಹೋಗೋಣ ಅಂತ ಬಂದ್ವಿ.
ಹಾ. ನಿಮ್ದು ಸ್ವಂತ ಊರು ಯಾವ ಸರ್?
ಸ್ವಂತ ಊರು ಬೆಂಗಳೂರು ವಿಲ್ಸನ್ ಗಾರ್ಡನ್ಸ್ ಅಲ್ಲಿ.
ಬೆಂಗಳೂರು.
ನೀವೀಗ ನೆಲೆಸಿರೋದು ಎಲ್ಲಿ ಸರ್?
ಅಮೆರಿಕ, ಮಿಶಿ ಮಿಶಿಗನ್ ಅಲ್ಲಿ ಇದ್ದೀವಿ.
ಅಮೇರಿಕ ಮಿಶಿಗನ್ ಇದ್ದೀರಾ.
ಸೊ
ಅಂದ್ರೆ ನಿಮ್ಗೆ ಇಲ್ಲಿ ಹೇಗ್ ಗೊತ್ತಾಯ್ತು? ನಿಮ್ಗೆ ಏನಾರು ಒಳ್ಳೇದಾಗಿದ್ಯಾ? ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ಓ ಯಾ, ನಾವು
ಎರಡು ಸಾವಿರದ ಇಪ್ಪತ್ತೆರಡರಿಂದ ಬರ್ತಾ ಇದ್ವಿ. ಹೇಗ್ ಬಂದ್ವಿ ಅಂದ್ರೆ, ಮೋದಿ ಅವ್ರದ್ದು ಹೂವಿನ ಹಾರ ಬಿತ್ತು ಅಂತ ಹೇಳಿದ್ರು.
ಅಂದ್ರೆ ಏನು ಈ ಮೋದಿ ಅವರು
ಗೆಲ್ತಾರೆ ಅಂತ Devi ಹೂವಿನ ಹಾರ ಕೊಟ್ರು.
ಎಲೆಕ್ಷನ್ ಗೆಲ್ತಾನೆ ಅಂತ
ಅದನ್ನ ವಿಡಿಯೋ ನೋಡಿದ್ವಿ ಯೂಟ್ಯೂಬ್ ಅಲ್ಲಿ.
ಹಾ ಹಾ
ಸೊ ಅದನ್ನ ನೋಡ್ಕೊಂಡು ನಾವು ಗುರುಗಳು ಹುಡ್ಕೊಂಡು ಬಂದ್ವಿ.
ಆವತ್ತಿಂದ ಮೀಟ್ ಮಾಡಲೇಬೇಕು ಅಂದ್ಬಿಟ್ಟು
ಸೊ ಹುಡುಕಿ ಎರಡ್ ಸಾವಿರದ ಇಪ್ಪತ್ತೆರಡಲ್ಲಿ ನಮಗ್ ಚಾನ್ಸ್ ಸಿಕ್ತು ಬರಕ್ಕೆ ಅಮೆರಿಕಾಯಿಂದ ಇಂಡಿಯಾಗೆ.
ಹಾ,
ಸೊ ಅವಾಗ ಮೀಟ್ ಮಾಡಿ ಎರಡ್ ಸಾವಿರದ ಎರಡರಿಂದ ನಾಲ್ಕು ಸತಿ ಬಂದಿದೀವಿ ಈಗ.
ನಿಮ್ಗೆ ಏನಾದ್ರು ಒಳ್ಳೇದಾಗಿದೆ ಮೇಡಮ್?
ಖಂಡಿತ ನಮ್ಗೆ ಗೊತ್ತಿಲ್ದೇನೆ ಗುರೂಜಿ ಅವರೇ ಎಲ್ಲ ಹೇಳ್ಬಿಟ್ರು.
ಏನಾದ್ರು ಹೇಳ್ಕೋಬಹುದು? ನಿಮ್ ಸಮಸ್ಯೆ ಏನಿದೆ, ನಿಮ್ಗೆ ಏನ್ ಬೇಕಿದೆ ಅನ್ನೋದು.
ಎಲ್ಲ ಎಲ್ಲ ಅವರೇ, ನಾವು ಕೇಳಲೇ ಇಲ್ಲ. ಕ್ವಶನ್ ಕೇಳ್ಬೇಕು ಅಂತ ಆಸೆ ಇತ್ತು, ಎಲ್ಲರೂ ಹೇಳ್ತಾರೆ ಕ್ವಶನ್ ಅಂತ ಕೇಳೋಣ ಅಂತ, ಬಟ್ ಚಾನ್ಸಸ್ ಸಿಕ್ಲಿಲ್ಲ.
ಹ್ಮ್
ಗುರುಜಿ ನೋಡಿದ ತಕ್ಷಣ ಎಲ್ಲ ಹೇಳಿ
ಅವರೇ ಹೇಳ್ಬಿಟ್ರು. ಏನು ಯೂಸ್ ಆಗಿದೆ ಅನ್ನೋದು ಹೇಳ್ಬೋದಾ ನಿಮ್ಗೆ? ಉಪಯೋಗ ಆಗಿದೆ?
ಎಲ್ಲ ಉಪಯೋಗ ಇದೆ.
ಎಲ್ಲ general
So many things in life has changed after this.
ನೀವು ಒಂದು ಒಂದು ಮುಂದುವರೆದಂತ ದೇಶದಲ್ಲಿದ್ದೀರಾ, ಅಮೆರಿಕದಲ್ಲಿದ್ದೀರಾ, ಇಂಥವಕ್ಕೆಲ್ಲ ಸ್ವಲ್ಪ ಆಸ್ಪದ ಕಡಿಮೆ ಅಂತಾರೆ. ಆದ್ರೆ ನೀವು ಅಲ್ಲಿಂದ ಈ ತಾಯಿನ ಹುಡುಕೊ ಬಂದಿದ್ದೀರಾ ಅಂತಂದ್ರೆ
ಅದೇನಂದ್ರೆ ನಾವು ಅಲ್ಲೂ ಕೂಡ ಸನಾತನ ಧರ್ಮ ಫಾಲೋ ಮಾಡ್ತಾ ಇದೀವಿ. ಸೊ ಈಗ ಅಲ್ಲಿ ದೇವಸ್ಥಾನಗಳು ಜಾಸ್ತಿ ಆಗಿದೆ, ಹೋಮಗಳು, ಅಭಿಷೇಕಗಳು, ಪೂಜೆಗಳು ಮಾಡೋದು. ನಾನು ಎಲ್ಲ ಟೆಂಪಲ್ ಅಲ್ಲಿ ವಾಲಂಟಿಯರ್ ಮಾಡ್ತೀನಿ.
Volunteer.
Yes, I help in the kitchen, I help in the serving, anywhere.
ಹ್ಮ್
ಒಟ್ನಲ್ಲಿ ದೇವಸ್ಥಾನದಲ್ಲಿ ವಾಲಂಟಿಯರ್ ಎಲ್ಲ, ಕುಕಿಂಗ್ ಎಲ್ಲ.
ವೆಜಿಟೇಬಲ್ಸ್ ಕಟ್ ಮಾಡೋದು ಕುಕಿಂಗ್.
ನೀವೇನ್ ಕೆಲಸ ಮಾಡ್ತೀರಾ madam?
I am a housewife, ಇವರು engineer.
ಹೌದು
So but we work together. ಈಗ ಆಲ್ಮೋಸ್ಟ್ ರಿಟೈರಿಂಗ್ ಟೈಮ್, ಸೊ ಅದರಿಂದ ಸಿಕ್ಸ್ ಮಂತ್ಸ್ಗೆ ಒಂದ್ಸತಿ ಇಂಡಿಯಾಗೆ ಬರೋದಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ.
ಸರ್, ನೀವು ಅಮೆರಿಕದಲ್ಲಿ ಏನ್ ವರ್ಕ್ ಮಾಡ್ತಿದ್ರಿ ಸರ್?
ನಾನು ಆಟೋಮೋಟಿವ್ ಇಂಜಿನಿಯರಿಂಗ್ ಅಲ್ಲಿ ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ ಇಂಜಿನಿಯರಿಂಗ್
ಇಂಜಿನಿಯರ್ ಆಗಿದ್ರಿ ಸರ್. ನೀವು ಫಸ್ಟ್ ಅಮೆರಿಕಗೆ ರಿಪೋರ್ಟ್ ಇದು ಡ್ಯೂಟಿ ಆಯ್ತಾ ಅಥವಾ ಇಲ್ಲೇ ಎಲ್ಲಾರು ಮಾಡಿ?
ಇಲ್ಲ, ಅಲ್ಲಿ ಇಲ್ಲಿ ಇಲ್ಲಿ ಮೂರು ವರ್ಷ ಕೆಲಸ ಮಾಡಿದೆ. ಆಮೇಲೆ ಅಮೆರಿಕ ಹೋಗಿ ಎಂ ಬಿ ಎ ಮಾಡಿದೆ.
ಹ್ಮ್
ಆಮೇಲೆ ಹಾಗೆ ಅಲ್ಲೇ ಒಳ್ಳೆ ಕೆಲಸ ಸಿಕ್ತು, ಸೆಟ್ಲ್ ಆಗ್ಬಿಟ್ಟು.
ಹ್ಮ್
ಸೆಟ್ಲ್ ಅಂದರೆ ಅಲ್ಲೇ ಕೆಲಸ ಸಿಕ್ತು, ಅಲ್ಲೇ ಇದ್ಬಿಟ್ವಿ.
ಅಲ್ಲೇ ಅಮೆರಿಕಕ್ಕೆ ಹೋಗಿ.
ಐವತ್ತೆರಡು ವರ್ಷ ಆಯ್ತು ನಾನು ಹೋಗಿ ಅಮೆರಿಕ ಹೋಗಿ, ಫೈವ್ ಫಿಫ್ಟಿ ಟೂ ಇಯರ್ಸ್ ಆಯಿತು.
ಹ್ಮ್
ಸೊ ಬರ್ತಾ ಹೋಗ್ತಾ ಹೋಗ್ತಾನೆ ಇರ್ತೀವಿ, ಬರ್ತಾನೆ ಇರ್ತೀವಿ. ಈ ಥರ ನಮ್ಗೆ ಈ ಥರ ರಿಲಿಜಿಯಸ್ ಚಾನ್ಸ್ ಸಿಗೋದು we are very grateful.
ಹ್ಮ್ ಕಮ್ಮಿ.
ಈ ಥರ ಗುರೂಜಿ ಕರ್ಸ್ಕೊಂಡ್ರೆ ಓಡ್ ಬರ್ತೀವಿ ತಕ್ಷಣ. ಅದೇ that's what ಇವತ್ತು ಹಾಗೆ ಬಂದಿದ್ದು ನಾವು.
hmm ಹ್ಮ್
ಸೊ ಈ ಥರ ಬರ್ತಾನೆ ಇರೋಕೆ ಪ್ಲ್ಯಾನ್ ಮಾಡ್ಬೇಕು ನಾವು ದೇವ್ರ ದಯದಿಂದ ಅಷ್ಟೇ.
ನೀವು ಏನೋ ಒಂದು ಎಕ್ಸ್ಪೆಕ್ಟ್ ಮಾಡ್ಕೊ ಬಂದಿದ್ದೀರ ಹರಕೆ ಮಾಡ್ಕೊಳಕ್ಕೆ, ನೀವು ಬರ್ತಾ ಇದ್ದಂಗೆ ಅವರೇ ಅದ್ರ ಬಗ್ಗೆ ಹೇಳಿದ ತಕ್ಷಣ ನಿಮ್ಗೆ ಎಷ್ಟು ಆಶ್ಚರ್ಯ ಅನ್ನಿಸ್ತು?
ಹೌದು, ತುಂಬ ಆಶ್ಚರ್ಯ ಆಯಿತು. ಇಲ್ಲಿ ಬ ಇಲ್ಲಿ ಬಂದ ಕೂಡಲೇ ಏನೋ ಮಾತಾಡ್ತಾ ಏನೋ ಮಾತಾಡ್ತಾ ಈ ಥರ ಒಂದು ನಾನು ಟೂ ಟು ಒನ್ ಇಯರಿಂದ ಏನೋ ಮನಸ್ಸಲ್ಲಿ ಏನೋ ಅನ್ಕೊಳ್ತಾ ಇದ್ದೆ. ಅವರು ನಾ ತುಂಬ ವರ್ಷದ ಗೊತ್ತಿರೋ ಥರ ಅದಕ್ಕೆಲ್ಲ ಹಾಗೆ ಬಿಡಿ ಬಿಡಿಸಿ ಬಿಡಿಸಿ ಒಂದು ಎರಡು ನಿಮಿಷದಲ್ಲಿ ಹೇಳ್ಬಿಟ್ರು. ಸೊ ಇನ್ನೇನು ಹೇಳೋಂಗೆ ಇಲ್ಲ ಅದನ್ನು. ಸೊ ಮಧ್ಯಾಹ್ನ ಇದು ಓದ್ತಾರೆ ಅಂತ ಹೇಳ್ದಲ್ಲ, ಅದೆಲ್ಲ ಬೇಕಾಗೇ ಇರಲಿಲ್ಲ.
ಹ್ಮ್
ನಾವು ಸುಮ್ಮನೆ ಚೀಟಿ ತಗೊಂಡು.
ಬೆಳಿಗ್ಗೆ ಮಖ ನೋಡಿ ಹೇಳ್ಬಿಟ್ರು, ಚೀಟಿ ನೋಡೋದು ಬೇಕಾಗಿರ್ಲಿಲ್ಲ. ಸೊ ವೆರಿ ಗ್ರೇಟ್ಫುಲ್ ಆ ಥರ.
ನೀವು ಯಾಕೆಂದ್ರೆ ಒಂದು ಮುಂದುವರೆದಂತ ಅಮೆರಿಕ ಅನ್ನೋ ದೇಶದಲ್ಲಿದ್ದೀರಾ, ಜೊತೆಗೆ ನೀವು ಇಂಜಿನಿಯರಿಂಗ್ ಪದವಿಯನ್ನು ಪಡ್ಕೊಂಡು ಕೆಲಸವನ್ನು ಮಾಡಿದಂಥವ್ರು, ನೀವು ಬುದ್ಧಿಜೀವಿಗಳು ಕೂಡ ಇದ್ದೀರಾ. ಹಂಗಾಗಿ ಇಂಥವನ್ನೆಲ್ಲ ನಂಬುದು ತುಂಬಾ ಕಡಿಮೆ, ಮಿರಾಕಲ್ ಅಂತಾರೆ. ನಿಮ್ ನೀವು ಇದನ್ನ ನೀವು ಬರ್ತಿದ್ದಂಗೆ ಹೇಳಿದ ತಕ್ಷಣನೇ ನಮ್ಮ ಹಿಂದೂ ಸಂಪ್ರದಾಯ, ನಮ್ಮ ಈ ನೆಲದ ಮಣ್ಣಿನ ಪವರ್ ನಿಮ್ಗೆ ಯಾವ ರೀತಿ ರಿಯಾಕ್ಟ್ ಆಗ್ತದೆ?
ಅದು ಗುರುಜಿ ನನ್ನ ನನ್ನ ಪ್ರಕಾರ ನಾವು ಗುರೂಜಿನ ಥಿಂಕ್ ಮಾಡ್ಕೊಂಡು ಬಂದರೆ ಅವ್ರನ್ನ ಇದ್ರ ವೈಫೈ ಥರ ನನ್ನ ವೈಫೈ ಆನ್ ಮಾಡಿಕೊಂಡು ಅದನ್ನ ಥಿಂಕ್ ಮಾಡ್ಕೊಂಡು ಬಂದರೆ ಅವ್ರು ನನ್ನ ವೈಫೈ ನೋಡ್ಬಿಟ್ಟು ಕನೆಕ್ಟ್ ಆಗ್ಬಿಡ್ತಾರೆ, ಆಗ್ಬಿಟ್ರು ಹಂಗೆ ಅನ್ಕೊಂಡಿದ್ದೀನಿ ನಾನು.
ಕನೆಕ್ಟ್ ಆಗ್ಬಿಡ್ತಾರೆ. ಹಾ ಹಾ ಹಾ
ಏನು ಸೊ ಮನಸ್ಸಲ್ಲಿ ಏನಿತ್ತು ಹಾಗೆ ಎಲ್ಲ ಹೇಳ್ಬಿಟ್ರು. ಒಂದು ನಿಮಿಷದಲ್ಲಿ ಇನ್ನೇನು ಕ್ವಶನ್ ಬೇರೆ ಏನು ಅಂತ ಕೇಳೋಂಗಿಲ್ಲ ಆ ಥರ. ಸೊ ಬಿಲೀಫ್ ಇದೆ,
ಹಾ
That's a main thing, ನಂಬಿಕೆ.
ನಾವು ಬೆಂಗಳೂರು ಐವತ್ತೆರಡು ವರ್ಷ ಆಯ್ತು ಹೊರಟು. ನಮ್ಮ ಅಪ್ಪ ಅಮ್ಮ ಹೊರಡೋಕ್ಕಿಂತ ಮುಂಚೆನೇ ಈ ಥರ ಎಲ್ಲ ಬಿಲೀಫ್ ಇದ್ಬಿಟ್ಟಿತ್ತು, ವೆರಿ ಸ್ಟ್ರಾಂಗ್ ಆಗಿ. ಅದು ಕಂಟಿನ್ಯೂ ಅಮೆರಿಕಾಗೆ ಹೋದ್ರು ಇದನ್ನೆಲ್ಲ ಮನೆ ಅಲ್ಲೇ ಮನೇಲಿ ಇವ್ರು ಎಲ್ಲ ಪೂಜೆ ಮಾಡಿ ಎಲ್ಲ ಮಾಡಿ ಕಂಟಿನ್ಯೂ ಮಾಡ್ತಾ ಇರ್ತೀವಿ.
ನೀವು ಅಮೆರಿಕದಲ್ಲೂ ಪೂಜೆ ಪುನಸ್ಕಾರ ಮಾಡ್ತೀರಾ? ಮನೇಲಿ ಮಾಡ್ತೀರಾ?
ಈಗ ಖಂಡಿತ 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 ಟೆಂಪಲ್ಸ್ ವಿಸಿಟ್ ಮಾಡ್ತೀವಿ. ಮನೆ ಮನೆಯಂತೂ ಖಂಡಿತ ಪೂಜೆ ಮಾಡ್ತೀವಿ ಇಬ್ರು ಅಷ್ಟೇ. ಅವಳು ಜಾಸ್ತಿ ಮಾಡ್ತಾಳೆ. ಸೊ ಖಂಡಿತ ಅಲ್ಲಿ ಅಲ್ಲಿ ಬೆಂಗಳೂರಲ್ಲಿ ನಮ್ಮ ಅಮ್ಮ ಅಪ್ಪ ಏನು ಮಾಡ್ತಾರೆ ಎಲ್ಲ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಪ್ರೇಯರ್ಸ್ ಮಾಡ್ಕೊಂಡು ಎವ್ರಿ ಡೇ ಮಾಡ್ತೀವಿ ನಾವು.
ನಿಮ್ಮ ತಂದೆ ತಾಯಿ ಇದ್ದಾರಾ ಸರ್?
ಇಲ್ಲ, ಇದ್ದಾಗ ಅಷ್ಟೇ.
ಇದ್ದಾಗ ಸರ್, ಈಗ ನೀವು ಇದಕ್ಕೋಸ್ಕರ ನೀವು ಅಮೆರಿಕದಿಂದನೇ ಬಂದಿದ್ದ?
ಹ್ಮ್ ಹೌದು, ಇದಕ್ಕೋಸ್ಕರ ಬಂದು ಎಲ್ಲ ಬೇರೆ ಬೇರೆ ಕೆಲಸನೂ ಇತ್ತು.
ಒಬ್ಬ ಮಗ ಇದ್ದಾನೆ, ಅವನು ಅಲ್ಲೇ ಹುಟ್ಟಿ
ಹ್ಮ್
ಬಟ್ ಇವೆಲ್ಲ ಒನ್ ರೌಂಡು.
ಬೆಳೆದಿರೋದು, ಬಟ್ ಬರ್ತಾನೆ ಅವನು. ನಮ್ಗೆ
ನಾವು ಇಲ್ಲಿ ಬಂದರೆ ಪರ್ಸನಲ್ ಕೆಲಸ ಇರುತ್ತೆ. ಇದು ಅಮ್ಮ ನೋಡ್ಕೊಂಡು ಗುರುಜಿ ನೋಡ್ಕೊಂಡು ಅದು ಒಂದು ಇಂಪಾರ್ಟೆಂಟ್ ಕೆಲಸ. ಅದಕ್ಕೇ ಇವತ್ತು ಗುರುಜಿ ಫೋನ್ ನಂಬರ್ ಇರಲಿಲ್ಲ ನಮ್ಮ ಹತ್ರ.
ಹ್ಮ್
ಸೊ ಫೋನ್ ಮಾಡಿ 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 ಇವತ್ತು ಸಿಕ್ಬಿಟ್ರಿ ಇಲ್ಲಿ.
ಸರ್, ಈಗ ನೀವು ನಿಮ್ಮ ತಂದೆ ತಾಯಿ ಈ ಒಂದು ಸಂಸ್ಕಾರ ಸಂಸ್ಕೃತಿಯನ್ನ ಕಲಿಸಿದ್ರು ಅಂತ ಹೇಳಿದ್ರಿ. ಈಗ ನೀವು ನಿಮ್ ಜೀವನದಲ್ಲಿ ಅಳವಡಿಸ್ಕೊಂಡಿದ್ರೆ ನಿಮ್ಮ ಮಕ್ಕಳು
ನನ್ನ ಮಗನೂ ಅದೇ ತರ.
ಶುರು ಮಾಡಿದ್ದಾರೆ ಅವ್ರು ಕೂಡ ಸೇಮ್ ಸೇಮ್ ಥಿಂಗ್.
ಅವನನ್ನು ಪ್ರತಿ ವರ್ಷ ಬೆಂಗಳೂರು ಕರ್ಕೊಂಡ್ ಬರ್ತೀವಿ. ಈಗ ಕೆಲ್ಸಕ್ಕೆ ಹೋಗೋದ್ರಿಂದ ನಮ್ ತರ ಅವನಿಗೆ ರಜಾ ಸಿಗಲ್ಲ.
ಏನ್ ಕೆಲಸ ಮಾಡ್ತಾರೆ ಮೇಡಮ್ ಅಲ್ಲಿ ಅಮೆರಿಕದಲ್ಲಿ?
ಅವನ್ ಮಾರ್ಕೆಟಿಂಗ್ ಅಲ್ಲಿ ಇದ್ದಾನೆ. ಅಲ್ಲೇ ಹುಟ್ಟಿ ಅಲ್ಲೇ ಹುಟ್ಟಿ ಬೆಳೆದು ಅಲ್ಲೇ ಓದಿ ದೊಡ್ಡವನಾಗಿರೋನು.
Automotive company ನಾವು ಕೆಲಸ.
ಇವಾಗ ಮೂವತ್ತು ವರ್ಷ.
ಅವರು ಟ್ರಸ್ಟ್ ಮಾಡ್ತಾರೆ ಇದನ್ನೆಲ್ಲ.
ತುಂಬಾ ತುಂಬಾ ಹಾ
ಖಂಡಿತ. ಅವನಿಗೆ ನಾನು ಹೇಳಿದ ತಕ್ಷಣ ಯಾವ್ಯಾವ ಟೆಂಪಲ್ ಹೋದೆ ಅಂತ ಫಸ್ಟ್ ಕ್ವಶನ್ ಕೇಳ್ತಾನೆ.
ಅವನು ಡೈರೆಕ್ಟ್ ಮಾಡ್ತಾನೆ ಎಲ್ಲಿ ಹೋಗ್ಬೇಕು ಅಂತ.
ಹಾ ಹ್ಮ್
ಹ್ಮ್ ಎಲ್ಲಿ ಹೋಗಿದೆ ಕೇಳ್ತಾನೆ ಇವತ್ತು ಮನೆಗೆ ಹೋದ್ಮೇಲೆ ರಿಪೋರ್ಟ್ ಮಾಡಬೇಕು ನಾವು ಅವನಿಗೆ.
ಹಾ ರಿಪೋರ್ಟ್ ಮಾಡ್ಬೇಕು ನೀವೇ ಅವಾಗ.
ಹಾ ಖಂಡಿತ. ಸೊ
ಅವ್ನ್ ಲೊಕೇಶನ್ ಹಾಕೊಂಡಿರ್ತಾನೆ, ನಾನು ಎಲ್ಲಿದ್ದೀನಿ ಅಂತ ಅವನು.
ಇಷ್ಟೊತ್ತು ಎಲ್ಲಿದೆ ಅಂತ ಕೇಳ್ತಾನೆ ಇವಾಗ ಮನೆಗೆ ಹೋದ ಕೂಡಲೇ.
ಹ್ಮ್ ಹ್ಮ್
ಸೊ ಸೊ ನಮ್ಗಿನ್ ನಮ್ಮ ನಮ್ಮ ಲೆವೆಲ್ಗೆ ಇದ್ದಾನೆ ಅವನು.
ಬಟ್ ನಾವ್ ಎಲ್ಲಿದ್ದೀವಿ, ಏನ್ ಮಾಡ್ತಾ ಇದೀವಿ ಅನ್ನೋ ತಂತ್ರಜ್ಞಾನ ಇರೋ ದೇಶದಲ್ಲಿ ನೀವು ಇದ್ದೀರಾ, ಅದನ್ನು ಮೀರಿದ್ದು ಅಂತ ಒಂದು ಶಕ್ತಿ ಇದೆ ಅಂತ ಅಂದಾಗ ಖಂಡಿತವಾಗಿ
ಖಂಡಿತ
ಖಂಡಿತ ಅದು ಖಂಡಿತ ಇದೆ, ಖಂಡಿತ.
ನಾವೆಲ್ಲರೂ ಅದನ್ನ
ಅಮ್ಮನ್ ಪವರ್ ಸರ್
ಅಮ್ಮನ ಪವರ್ಸ್ ಇದೆ, ಗುರೂಜಿ ಪವರ್ಸ್ ಅವ್ರು ಅವ್ರು ಹೇಳ್ಬಿಟ್ರಲ್ಲ ಅದನ್ನ ಅದನ್ನ that cannot be parallel.
ಇಂಡಿಯಾದಲ್ಲಿ ಹುಟ್ಟಿರೋದಕ್ಕೆ ನಿಮ್ಗೆ ಎಷ್ಟು ಖುಷಿ ಹೆಮ್ಮೆ ಆಗುತ್ತೆ?
ಹೌದು, ಖುಷಿ ತುಂಬಾ.
ತುಂಬಾ.
ಇಲ್ಲೇ ನಮಗೆಲ್ಲ ವಿದ್ಯಾ ಬುದ್ಧಿ ಎಲ್ಲ ಇಲ್ಲೇ ಬಂದಿದ್ದು. ನಾವು ಬೆಂಗಳೂರು, ಅದೇನ Bengaluru Bengaluru city of Mahalakshmi and city of Ganapati ನಮಗೆಲ್ಲ.
ಆಮೇಲೆ ಅಲ್ಲಿ ಕೆಲ್ಸಕ್ಕೆ ಸೇರಿ.
ಹ್ಮ್
ಸೊ ಅಲ್ಲಿ ಬಂದ ಕೂಡಲೇ ನಾವು ಬೆಂಗಳೂರು ಲ್ಯಾಂಡ್ ಆದ ಕೂಡಲೇ ಏನು ನಮ್ಮ ಗ್ರೇಟ್ಫುಲ್ ಟು ಗಾಡ್. ಅಮೆರಿಕ ಇಂಡಿಯಾಲಿ ಅಮೆರಿಕಾಲು ಗ್ರೇಟ್ಫುಲ್ because ಅವರೇ ಕಳ್ಸಿದ್ದು ನಮ್ಮನ್ನು ಅಮೆರಿಕಾಗೆ ದೇವ್ರ.
ಹ್ಮ್ ಹ್ಮ್
ಸೊ ಅದಕ್ಕೇ ಬರ್ತಾ ಹೋಗ್ತಾ ಇರ್ತಾರೆ. ಅದಕ್ಕೆ we are grateful to God for all that
ನಿಮ್ಮ ಈ ಜೀವನ ಇನ್ನೂ ಕೂಡ ಖುಷಿ ಖುಷಿಯಾಗಿ ಇರ್ಲಿ ಅಂತ ನಾವು ಕೂಡ ತಾಯಿ ಹತ್ರ ಬೇಡ್ಕೋತೀವಿ. ನೀವು ಅಮೇರಿಕಾದಿಂದ ಬಂದು ನಮ್ಗೆ ಈ ತರದೊಂದು ನಿಮ್ಮ ವ್ಯಾಲ್ಯೂಬಲ್ ನಿಮ್ಮ ಫೀಡ್ಬ್ಯಾಕ್ ಅನ್ನ ಕೊಟ್ಟಿದ್ದಕ್ಕೆ ನಿಮಗೂ ಅಮ್ಮವ್ರಿಗಿಬ್ಬರಿಗೂ ಕೂಡ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ.
and we are very very grateful to you and ಏನೋ ಆ ಥರ ನಮ್ಗೆ ಟ್ರೀಟ್ ಮಾಡಿದ್ದಕ್ಕೆ.
ಇಲ್ಲ, ಚಾನ್ಸ್ ಕೊಟ್ಟಿದ್ದು ಒಳ್ಳೇದಾಯ್ತು.
ಚಾನ್ಸ್ ಸಿಗೋದಿಲ್ಲ.
ಯಾಕಂದ್ರೆ ತುಂಬಾ ಜನ ನೋಡ್ತಾರಲ್ಲ, ನೋಡ್ದವ್ರಿಗೂ ಒಂದು ಗೊತ್ತಾಗುತ್ತೆ ದೇವಸ್ಥಾನಕ್ಕೆ ಯಾಕೆ ಹೋಗ್ತೀವಿ, ಅಲ್ಲಿ ಏನಿದೆ.
ಹ್ಮ್
ಯಾವಾಗ್ಲೂ ನಾವು ಕೇಳಿದೆಲ್ಲ ಸಿಗಲ್ಲ, ಬಟ್ ಅದ್ ಟೈಮ್ ಬಂದಾಗ ಕರೆಕ್ಟ್ ಆಗಿ ಸಿಗುತ್ತೆ. ಅದಕ್ಕಾಗಿ ಬರ್ತಾ ಇರ್ಬೇಕು.
Thank you.
So it's one of
ಒಬ್ಬೊಬ್ಬರದ್ದು ಒಂದೊಂದ್ ತರ. ಸೊ ಆ ಥರ.
ನಮ್ದು ಇದು one of the one of the regular visits ಇಲ್ಲಿ ಗುರೂಜಿ ಮತ್ತು ಅಮ್ಮನ ನೋಡ್ಕೊಂಡು ಹೋಗೋದು.
Thank you, thank you.
ಹೆಸರು ಕಿರಣ್ ಅಂತ, ಮತ್ತಿಕೆರೆಯಿಂದ ಬಂದಿದ್ದೀನಿ, ಬೆಂಗಳೂರು. ಇಲ್ಲಿ ನನ್ನ ನೆವ್ಯೂ ಬರ್ತಾ ಇದ್ದ. ನೆವ್ಯೂ ಅಂದ್ರೆ ನನ್ನ ಹೆಂಡತಿ ಅಕ್ಕನ ಮಗ, ರೆಗ್ಯುಲರ್ ಆಗಿ ಬರ್ತಾನೆ. ನಮ್ಗೇನು ಆಶ್ಚರ್ಯ ಅಂದ್ರೆ ಒಂದು ಓ, ಆಶ್ಚರ್ಯಕಾರಿ ಸಂಗತಿ ಏನಪ್ಪಾ ಅಂದ್ರೆ, ಅವನು ಬಂದಿದ್ದು ಒಂದು ಪ್ರಶ್ನೆ ಇಟ್ಕೊಂಡ್ ಬಂದಿದ್ದ ಮನಸ್ಸಿನಲ್ಲಿ. ಅವನು ಅವನ ಹೆಂಡತಿ ಮಗು, ಆರು ವರ್ಷದ ಮಗು ಬಂದಾಗ ಅವರೇ ಹೇಳಿದ್ರು, ಈ ತರ ಅನ್ಕೊಂಡಿದ್ದು ನೀನ್ ಏನ್ ಅನ್ಕೊಂಡಿದ್ದೆ ಅದಾಗತ್ತೆ, ಆದ್ರೆ ನೀನ್ ಮುಂದಿನ ಅಮಾವಾಸ್ಯೆ ದಿವಸ ಬಂದು ಒಂದು ಮಡ್ಲಕ್ಕಿ ಕೊಟ್ಟು ಹೋಗು ಅಂತ. ಅವನಿಗೆ ಆಲ್ಮೋಸ್ಟ್ ಅವನೇನು ಅನ್ಕೊಂಡಿದ್ದ ಅದೇ ಪ್ರಶ್ನೆ ಅವರು ಆದಾಗ ಅದೇ ಬಂದಿರೋದಕ್ಕೆ ನಮಗೆಲ್ಲ ಆಶ್ಚರ್ಯ ಆಗಿ, ಅಂದ್ರೆ ತುಂಬಾ ನಂಬಿಕೆಯಿಂದ ಇದಾಗಿದೆ ಅಂತ ಅನ್ಕೊಂಡು ಅವನು ಬಂದು ಇವಾಗ ಆ, ಮಡ್ಲಕ್ಕಿ ಹರಕೆ ತೀರ್ಸಿದಾನೆ. ಈಗ ಅವನು ನಮ್ಗೆ ನಿಜವಾಗ್ಲೂ ಅನಿಸ್ತಾರೆ, ಇದು ನಮ್ಮ ಕುಲದೇವತೆ ಚೌಡೇಶ್ವರಿ ಬಂದು ನಮ್ಮ ಕುಲದೇವತೆ, ನನಗೆ ನನ್ನ ಮನೆಯ ಕುಲದೇವತೆ.
Devi ಇದ್ದಾಳೆ ಅಂತ ಅನ್ಸುತ್ತೆ ನಿಮ್ಗೆ?
ಹಂಗಾಗಿ ನಮಗೆ ತುಂಬಾ ಅಪಾರ ನಂಬಿಕೆ ಇದೆ ಅದರಲ್ಲಿ ಒಂದನೇದಾಗಿ. ಎರಡನೇದಾಗಿ ಈ ಕ್ಷೇತ್ರದಲ್ಲಿ ಈ ಕ್ಷೇತ್ರದಲ್ಲಿ ಅನೇಕ ಜನ ಬಂದು ನೋಡಿರೋದ್ರಿಂದ ಇಲ್ಲಿ ಸಮೂಹ ಇಷ್ಟು ನೆರೆದಿರೋದಕ್ಕೆ ನಮ್ಗೇನ್ ಅನ್ಸುತ್ತೆ, ಇಲ್ಲಿ ಸತ್ಯ ಇದೆ ಅಂತ ಅನ್ಸುತ್ತೆ.
ನಮಸ್ಕಾರ ಗುರುಜಿ. ಇವತ್ತು ಈ ಕ್ಷೇತ್ರ ನಮ್ಮ ದೇಶವನ್ನು ಮೀರಿ ಹೊರದೇಶದಲ್ಲೂ ಕೂಡ ಒಂದು ಪ್ರಖ್ಯಾತಿಯನ್ನ, ಒಂದು ಒಳ್ಳೆದನ್ನ, ಒಳಿತನ್ನ ಮಾಡ್ತಾ ಇದೆ. ಈ ಕ್ಷೇತ್ರದ ಬಗ್ಗೆ ಒಂದೆರಡು ನೀವು.
ನೋಡಿ, ತಾಯಿ ವಿದ್ಯಾ ಚೌಡೇಶ್ವರಿ ಮಹಾಸಂಸ್ಥಾನ ಮಠ ಆದಿಗುರು ಶಂಕರಾಚಾರ್ಯರು ಹೇಳ್ತಾರೆ, ಒಬ್ಬ ಸನ್ಯಾಸಿಗಳು, ಒಬ್ಬ ಯತಿಗಳು ಯಾರೇ ಆದರೂ ಮೊದಲು ನಾವು ಆರಾಧನೆ ಮಾಡೋ ದೇವತೆಯನ್ನ ತಾಯಿ ಅಂತ ಸ್ವೀಕಾರ ಮಾಡ್ತೀವಿ. ಆ ತಾಯಿ ದರ್ಶನಕ್ಕೆ ಬರುವಂತ ಮಾತೆಯರು ಸುಧಾ ನಮಗೆ ತಾಯಂದಿರೇ ಆಗ್ತಾರೆ, ತಾಯಂದಿರೇ. ಆದ್ರೆ ನಿಮ್ಗೆಲ್ಲ ಒಬ್ಬ ತಾಯಿ, ಒಬ್ಬ ಮಗ, ಇಬ್ರು ಮಕ್ಕಳು.
ಹೌದು.
ಆದ್ರೆ ವಿದ್ಯಾ ಚೌಡೇಶ್ವರಿ ಮಠದಲ್ಲಿರುವಂತ ಒಬ್ಬ ಸನ್ಯಾಸಿಗಳಿಗೆ ಲಕ್ಷಾಂತರ ಜನ ತಾಯಂದಿರಿದ್ದಾರೆ.
ಹ್ಮ್
ಅದಕ್ಕೆ ಈ ಕ್ಷೇತ್ರ ಇಷ್ಟು ಪ್ರಬುದ್ಧಮಾನವಾಗಿ ಬೆಳೀತಾ ಇದೆ. ನಾವ್ ಹೇಳೋ ಮಾತಿಗೆಲ್ಲ ಒಂದೊಂದು ಗಂಟೆ ಬಡ್ಕಂತ ಇದೆ.
ಹ್ಮ್
ಈ ತರ ದೈವ ಸಂಕಲ್ಪನೂ ಹೀಗೆ ಇದೆ. ಇವಾಗ ನೋಡಿ, ಗಂಟೆ ನಿಲ್ತು.
ಹ್ಮ್
ಒಂದು ಏನಾದ್ರೂ ಮಾತಾಡ್ತೀವಿ ಅಂದ್ರೆ ಅದಕ್ಕೆ ಯಕ್ಷ, ಕಿನ್ನರ, ಕಿಂಪುರುಷ, ಅಶ್ವಿನಿ ದೇವತೆಗಳು ಅಂತ ಹೇಳ್ತೀವಿ. ಶಾಸ್ತ್ರದಲ್ಲೂ ಹೇಳಿದೆ ಹೀಗೆ. ಒಬ್ಬ ಯತಿ ಆದವರು, ಒಬ್ಬ ಸ್ವಾಮಿಗಳಾದವರು ಮೊದಲು ಇನ್ನೊಬ್ಬರು ನೋಡಿ ಅಸೂಯೆ ಪಡೋದು, ಇನ್ನೊಬ್ಬರನ್ನ ನೋಡಿ ಎಲ್ಲೋ ಒಂದ್ ಕಡೆ ದ್ವೇಷ ಸಾಧಿಸುವಂಥದ್ದು ನಮ್ಮಲ್ಲಿ ಬರಬಾರ್ದು.
ಹೌದು.
ನಾವು ಬಂದವ್ರನ್ನೆಲ್ಲ ತಾಯಿಯಂತೆ, ಇಲ್ಲ ಎಲ್ಲರೂ ನನಗೆ ಸೋದರಿಯರಂತೆ, ಎಲ್ಲರೂ ನಮಗೆ ತಾಯಿ ಭಾರತಿ ಮಾತೆ ಎಷ್ಟು ಪವಿತ್ರವಾಗಿ ಈ ದೇಶವನ್ನ ನಾವು ಪಾವಿತ್ರತೆ ಆದಂಥ ಹೆಣ್ಮಗಳಿಗೆ ಹೋಲಿಸಿದೀವೋ ಹಂಗೆ ನಮ್ಮಲ್ಲಿರುವಂಥ ಈ ನಾಡಿನಲ್ಲಿರೋರೆಲ್ಲ ನಮಗೆ ತಾಯಂದಿರೇ ಆಗ್ತಾರೆ. ಅದಕ್ಕೆ ಆ ಭಾವನೆ ಈ ಕ್ಷೇತ್ರದಲ್ಲೂ ಇದೆ, ಮತ್ತೆ ಅದು ನಮ್ಮಲ್ಲೂ ಸುಧಾ ಇದೆ. ಅದನ್ನ ಅದೇ ರೀತಿ ನಡ್ಕೊಂಡು ಹೋಗ್ತಾ ಇದೆ. ಇವಾಗ ನೀವು ನೋಡಿದ್ರಿ, ಅಮೇರಿಕಾಯಿಂದೆಲ್ಲ ಭಕ್ತರು ಈ ಕ್ಷೇತ್ರಕ್ಕೆ ಒಬ್ರು ಇಬ್ರು ಅಂತಿಲ್ಲ, ಅಸಂಖ್ಯಾತವಾಗಿ ಇದ್ದಾರೆ. ಅದ್ರೊಳಗೆ ನಮ್ಗೆ ರಾತ್ರಿ ಒಂದು ಗಂಟೆ ಎರಡು ಗಂಟೆಗೆ ನಮ್ಗೆ ಕಾಲ್ ಮಾಡ್ತಾರೆ, ಹೇಗಿದ್ದೀರಿ, ಚೆನ್ನಾಗಿದ್ದೀರಾ ಸ್ವಾಮಿಗಳು ಅಂತ. ನಾವು ಅವ್ರಿಗೆ ಹೇಳ್ತೀವಿ, ಅಮ್ಮ ನೀವು ಚೆನ್ನಾಗಿದ್ದೀರಾ, ತಂದೆಯವರು ನೀವು ಚೆನ್ನಾಗಿದ್ದೀರಾ ಅಂತೀವಿ. ಒಬ್ಬ ಸನ್ಯಾಸಿ ಯಾರನ್ನ ತಂದೆ ತಾಯಿ ಅನ್ಬೇಕು ಅಂದ್ರೆ ಇಲ್ಲಿ ಬರೋ ಭಕ್ತರನ್ನೇ ತಂದೆ ತಾಯಿಗಳಾಗಿ ನಾವು ಸ್ವೀಕಾರ ಮಾಡ್ಬೇಕು.
ಹೌದು. ಒಳ್ಳೆ ಮಾತು.
ಹಂಗಾಗಿರೋದ್ರಿಂದ ಈ ಒಂದು ಗುಣನೇ ಈ ಕ್ಷೇತ್ರವನ್ನ ಈ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾ ಇದೆ.
ಗುರುಜಿ, ಈ ಕ್ಷೇತ್ರದ ಒಂದು ಮಹಿಮೆಯನ್ನ ಆ ತಾಯಿನೇ ಪರಿಚಯಿಸ್ಕೊತಾ ಇದ್ದಾಳೆ ಅಂತಂದ್ರೆ ತಪ್ಪಾಗ್ಲಾರ್ದು. ಅಷ್ಟು ಪ್ರಸಿದ್ಧಿಯನ್ನು ಹೊಂದ್ತಾ ಇದೆ. ಒಂದು ಚಿಕ್ಕದಾಗಿ ಈ ಕ್ಷೇತ್ರದ ಒಂದು ಕಿರು ಪರಿಚಯವನ್ನು ಮಾಡ್ಕೊಡ್ತಾರೆ.
ನೋಡಿ, ಇದು ವಿದ್ಯಾ ಚೌಡೇಶ್ವರಿ ಮಹಾಸಂಸ್ಥಾನ ಮಠ ಅಂತ ಏನು ಇರ್ಲಿಲ್ಲ. ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಕೆ ಜಿ ದೇವಪಟ್ಟಣ ಅಂತ ಹೇಳಿ ಶಾಸನದಲ್ಲೂ ಉಲ್ಲೇಖ ಇದೆ, ಶಾಸ್ತ್ರದಲ್ಲೂ ಉಲ್ಲೇಖ ಇದೆ, ಈ ಭಾಗದ ವಾಡಿಕೆಯಲ್ಲೂ ಉಲ್ಲೇಖ ಇದೆ. ಈ ಕೆ ಜಿ ದೇವಪಟ್ಟಣದ ಆರಾಧ್ಯ ದೇವತೆ ದಕ್ಷಿಣಾ ಕಾಳೇಶ್ವರಿ ಅಂತ. ನಾವು ಈ ಕ್ಷೇತ್ರಕ್ಕೆ ಬಂದಾಗ ಎಲ್ಲ ಒಂದು ಗುಡ್ಡೆ, ಒಂದು ಸಣ್ಣ ಮಂಟಪ, ಏನಪ್ಪ ಈ ತರ ಇದೆ ಅಂತ ನೋಡಿದಾಗ ಇಲ್ಲಿ ಜಗನ್ಮಾತೆ ನೆಲೆಸಿರುವಂತ ಒಂದು ಪವಿತ್ರವಾದ ಸಾನ್ನಿಧ್ಯ ಇತ್ತು. ಆವಾಗ ನಾವು ಅಮ್ಮನವರ ಮೂಲ ಸ ಒಂದು ಸಂಕಲ್ಪದಂತೆ ಒಂದು ಸಣ್ಣದಾಗಿ ಒಂದು ಪೂಜೆ ಪ್ರಾರಂಭ ಮಾಡ್ಕೊಂಡು ಹೋಗ್ತೀವಿ. ನಂತರ ಅಮ್ಮನವರಿಗೆ ದಕ್ಷಿಣಾ ಕಾಳಿ ಅಂತ ಇರೋ ಹೆಸರನ್ನ, ಇದು ಕಾಡು, ನಾವೇನ್ ಮಾಡೋದು ಅಂತ ಎರಡು ವರ್ಷಗಳ ಕಾಲ ಚಿಂತೆ ಮಾಡ್ತೀವಿ. ನಂತರ ಅಮ್ಮನವರಿಗೆ ದಕ್ಷಿಣಾ ಕಾಳೇಶ್ವರಿ ಅನ್ನೋ ಹೆಸರಿಗೆ ನಾವು ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿ ಅಂತ ಒಂದು ವ್ಯಾಖ್ಯಾನ ಇದೆ. ಅದಕ್ಕೆ ನಾವು ದ ವಿದ್ಯಾ ಚೌಡಿ ಈಶ್ವರಿ, ವಿದ್ಯಾ ಚೌಡೇಶ್ವರಿ ಅಂತ ಮರುನಾಮಕರಣವನ್ನ ಈ ಕ್ಷೇತ್ರದ ಅಧಿದೇವತೆಗೆ ಮಾಡಿದ್ದೀವಿ. ಈ ದೇವತೆ ವಿಚಾರ ಏನಂದ್ರೆ, ಕಳಸದಲ್ಲಿ ಬರವಣಿಗೆಯನ್ನ ಭಕ್ತರಿಗೆ ತಿಳಿಸೋದು, ಅದು ಮನಸ್ಸಿನಲ್ಲಿ ಸಂಕಲ್ಪಿಸೋದು, ಬಂದು ನಿಂತ್ರೆ ಅಮ್ಮನವರು ಬರೀತಾರೆ, ಅದನ್ನ ನಾವು ಭಕ್ತರಿಗೆ ತಿಳಿಸ್ಕೊಡ್ತೀವಿ. ಅದರಲ್ಲಿ ಯಾವುದೇ ತರ ಒಂದು ಕ್ಷೇತ್ರವನ್ನು ನೋಡಿ ಇಲ್ಲಿ ಮಾಡುವಂಥದ್ದು, ಮತ್ತೆ ಇಲ್ಲಿ ನಿಂಬೆಹಣ್ಣು ಮಂತ್ರಿಸುವಂಥದ್ದು, ಈ ಯಾವುದೋ ಒಂದು ಅಂಜನ ಅಂತ ಹಾಕುವಂಥದ್ದು, ಒಂದು ಕವಡೆ ಹಾಕುವಂಥದ್ದು, ಆ ಥರ ಏನು ಭಾವನಾತ್ಮಕವಾದ ಕ್ರಿಯೆಗಳು ಈ ಕ್ಷೇತ್ರದಲ್ಲಿ ನಡೆಯೋದಿಲ್ಲ. ಶಾಸ್ತ್ರದಲ್ಲಿ, ಧರ್ಮದಲ್ಲಿ ಹೇಳಿದೆ ಏನಂತ ಅಂದ್ರೆ, ನಮ್ಮಲ್ಲಿ ದೇವರಿಂದ ಏನೇ ಬೇಕಾದ್ರೂ ವರವನ್ನ ಕೇಳ್ಕೊ, ಕಾಣಿಕೆಯನ್ನ ಕಟ್ಟು, ಹರಕೆಯನ್ನು ಮಾಡ್ಕೋ ಅಂತ ನಾವೆಲ್ಲ ನೋಡಿದ್ವಿ. ಹಿಂದೆ ಐದು ರೂಪಾಯಿ, ಎರಡು ರೂಪಾಯಿ, ಒಂದ್ ರೂಪಾಯಿ ಹರಕೆ ಕಟ್ತಿದ್ರಲ್ಲ, ಅದೇ ರೀತಿ ಈ ಕ್ಷೇತ್ರದಲ್ಲಿ ಬಂದವರು ಅಮ್ಮನವರಿಗೆ ಐದು ರೂಪಾಯಿ, ಒಂಬತ್ತು ರೂಪಾಯಿ ಹರಕೆ ಕಟ್ತಾರೆ. ಅವ್ರ ಕೆಲಸ ಆದ ತಕ್ಷಣ ಬಂದು ಸೇವೆ ಮಾಡ್ತಾರೆ. ಇವತ್ತು ನೀವು ಬಂದಿದ್ದೀರಿ, ಹೊಸಬ್ರಿದ್ದೀರಿ, ಈ ಕ್ಷೇತ್ರಕ್ಕೆ ನೀವು ಬಂದ್ರು ಸುಧಾ ಒಂದ್ಸಲಿ ನೀವು ಬಂದಿರೋ ಸಮಯ ನಿಮ್ಗೆ ಗೊತ್ತಿರಲ್ಲ, ಇವಾಗ ಆಗಿರೋ ಸಮಯನೂ ಸುಧಾ ನೀವು ಊಹೆನೂ ಮಾಡ್ಕೊಳಕ್ಕಾಗಲ್ಲ.
ಹ್ಮ್
ಆದ ಆ ತರ ಒಂದು ದಿವ್ಯ ಸಾನ್ನಿಧ್ಯ ಇರುವಂತ ಪವಿತ್ರವಾದಂತ ಕ್ಷೇತ್ರ. ಇಲ್ಲಿ ಮಕ್ಕಳ ಅಕ್ಷರಾಭ್ಯಾಸ, ಮತ್ತೆ ಮಕ್ಕಳಿಲ್ಲದೆ ಇರುವಂತ ಯಾರು ಲಕ್ಷಾಂತರ ಜನ ಬಂದು ಭಗವತಿಯಲ್ಲಿ ಪ್ರಾರ್ಥನೆ ಮಾಡ್ತಾರೋ ಅಂತವರಿಗೆ ಕರುಣಾಮಯಿಯಾಗಿ ಕರುಣಿಸಿದಾಳೆ. ಉದ್ಯೋಗ ಇಲ್ಲದೆ ಇರುವಂತವರಿಗೆ ಉದ್ಯೋಗ ಪ್ರಾಪ್ತಿಯಾಗಿದೆ, ಆರೋಗ್ಯ ಇಲ್ಲದೆ ಇರೋರಿಗೆ ಆರೋಗ್ಯ ಪ್ರಾಪ್ತಿಯಾಗಿದೆ. ಈ ತರ ನಮ್ಮಲ್ಲಿ ರೈತರಿಗೆ ಬೆಳೆ ಆಗಲ್ಲ ಅಂತ ಬಂದ್ರು ದೇವಿಯ ತೀರ್ಥ ಸ್ನಾನ ಮಾಡದಂತ ತೀರ್ಥವನ್ನು ಕೊಡ್ತೀವಿ ನಾವು. ಅಮ್ಮನವ್ರು ಸ್ನಾನ ಮಾಡದಂತ ಒಂದು ಜಲವನ್ನ ಕೊಡ್ತೀವಿ. ಅದನ್ನ ಪ್ರೋಕ್ಷಣೆ ಮಾಡಿದ್ರೆ ಜಮೀನಲ್ಲಿ ಬೆಳೆ ಆಗ್ತದೆ. ನಮ್ಮ ಮನೆಯಲ್ಲಿ ಏನೋ ಒಂದು ವಾಮಾಚಾರ ಆಗಿದೆ ಅಂದ್ರೆ ಅಮ್ಮನವ್ರ ತೀರ್ಥ ಇಸ್ಕೊಂಡು ಹೋಗಿ ಮನೆಗೆ ಪ್ರೋಕ್ಷಣೆ ಮಾಡಿ ಅಮ್ಮನವ್ರ ಫೋಟೋ ಇಟ್ಟಾಗ ಅದು ಪರಿಹಾರ ಆಗಿದೆ. ಇದು ಎಲ್ಲೂ ನಮ್ಮಲ್ಲಿ ಆ ಪೂಜೆ ಮಾಡ್ಬೇಕು, ಈ ಪೂಜೆ ಮಾಡ್ಬೇಕು ಅನ್ನೋ ಭಾವನೆ ಇಲ್ಲ. ಒಂದು ದರ್ಶನ, ಒಂದು ಪ್ರಸಾದ, ಒಂದು ದೇವರಲ್ಲಿ ಪ್ರಾ ಶಾಸ್ತ್ರ. ಆ ಶಾಸ್ತ್ರನು ಕೇಳಬೇಕು ಅನ್ನುವಂತ ನಮ್ಮಲ್ಲಿ ವಾಡಿಕೆ ಇಲ್ಲ. ಯಾಕೆ ಆ ವಾಡಿಕೆಯನ್ನ ನಾವು ಮಾಡಿದೀವಿ ಅಂದ್ರೆ, ಒಂದಷ್ಟು ಜನಕ್ಕೆ ಅನುಮಾನ ಇರುತ್ತೆ. ಒಂದು ಎಲ್ಲೋ ಒಂದ್ ಕಡೆ ಅವರು ಬಹಳ ಚಿಂತೆಗೆ ಗುರಿಯಾಗಿರ್ತಾರೆ, ಅಂದ್ರೆ ಡಿಪ್ರೆಷನ್ಗೆ ಹೋಗಿರ್ತಾರೆ. ಅಂತವ್ರಿಗೆ ಈ ರೀತಿನಾದ್ರೂ ಭಕ್ತರನ್ನ ನಾವು ಉದಾರವಾದಂತ ಮನೋಭಾವಕ್ಕೆ ಎತ್ತಬಹುದು. ಅವ್ರಿಗೊಂದು ಶಾಂತಿ ಬೇಕು, ನೆಮ್ಮದಿ ಬೇಕು ಅಂತ ಹೇಳಿ ಭಗವತಿಯಲ್ಲಿ ಪ್ರಾರ್ಥನೆ ಮಾಡಿ ಇದು ಕಳಶ ಬರವಣಿಗೆಯನ್ನು ನಮ್ಮ ಕ್ಷೇತ್ರದಲ್ಲಿ ಮೂಲ ಕ್ಷೇತ್ರ ಇದು, ಈ ಕ್ಷೇತ್ರದಲ್ಲಿ ನಡೀತಾ ಇದೆ. ಈ ಕಳಸ ಬರವಣಿಗೆಯಲ್ಲಿ ಎಷ್ಟು ಜನಕ್ಕೆ ಒಳ್ಳೇದಾಗಿದೆ ಅಂತ ನೀವು ಯಾರ ಕೈಗೆ ಮೈಕ್ ಇಟ್ರು ಏ ನಮ್ಗಾಗಿದೆ ಅನ್ನೋರೇ ಹೊರತು ಇಲ್ಲಿ ಯಾರು ಸುಧಾ ನಿಮ್ಗೆ ನಮ್ಗೆ ಒಳ್ಳೇದಾಗಿಲ್ಲ ಅಂತಿಲ್ಲ. ಹೊಸಬರು ಬಂದಿರ್ತಾರೆ, ಏ ನಾವು ಒಳಗಡೆ ಬಂದ ತಕ್ಷಣ ನಮ್ಮ ರೋಮಾಂಚನ ಆಯ್ತು, ಒಂದು ವೈಬ್ರೇಷನ್ ಒಂದು ವೈಬ್ರೇಷನ್ ಇದೆ, ಒಂದು will power ಇದೆ, ಈ ತರ ಭಾವನೆಯಲ್ಲಿ ವ್ಯಕ್ತಪಡಿಸ್ತಾರೆ. ಆದ್ರೆ ನಮ್ಗೆ ನಾವು ಇಲ್ಲಿವರೆಗೆ ಈ ವಿದ್ಯಾಚೌಡೇಶ್ವರಿ ಮಹಾ ಸಂಸ್ಥಾನ ಮಠದಲ್ಲಿ ಹಿಂದೆ ಯಾರು ಯತಿಗಳಿರ್ಲಿಲ್ಲ. ಇದು ಯಾವ ಒಂದು ಜಾತಿಗೆ ಸೇರದಂತ ಮಠನೂ ಅಲ್ಲ, ಯಾವುದೋ ವರ್ಗಕ್ಕೆ ಸೇರದಂತ ಮಠನೂ ಅಲ್ಲ. ನೀವು ನೋಡಿದ್ರಿ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠ ಅಷ್ಟೇ. ಇಲ್ಲಿ ಮೊದಲನೇ ಯತಿಗಳು ನಾವೇ, ಹಿಂದೆ ಯಾರು ಯತಿಗಳು ಇರಲಿಲ್ಲ, ನಾವೇ ಬಂದು ಪೀಠವನ್ನ ಸ್ಥಾಪನೆ ಮಾಡಿರುವಂತದ್ದು ಈ ಕ್ಷೇತ್ರ. ಇದೆಲ್ಲ ಹೆಂಗೆ ಕಾರಣ ಅಂತ ನೀವು ಹೇಳ್ಬೋದು. ಹಿಂದೆ ರಾಮಕೃಷ್ಣ ಪರಮಹಂಸ ಇದಾರಲ್ಲ, ಅವರ ಜೀವನ ಚರಿತ್ರೆ ತಗೋಬೇಕು ನೀವು. ಆ ಜೀವನ ಚರಿತ್ರೆಯಲ್ಲಿ ಹೀಗೆ ಇದೆ, ಒಂದು ಮಣ್ಣಿಂದ ದೇವರನ್ನ ಮಾಡಿ ಇವತ್ತು ಈ ರಾಷ್ಟ್ರಕ್ಕೆ ಒಬ್ಬ ಮಹಾನ್ ಸಂತರನ್ನ, ದೈವವನ್ನ ಕೊಟ್ಟಂತ ಪೂಜ್ಯರನ್ನ ನಾವು ಸ್ಮರಣೆ ಮಾಡ್ತೀವಿ ಈ ಒಂದು ಸಂದರ್ಭದಲ್ಲಿ. ಯಾಕೆ ಅಂದ್ರೆ ರಾಮಕೃಷ್ಣ ಪರಮಹಂಸರ ನಡ್ಕ ಬಂದ ದಾರಿನೂ ಹೀಗೆ ಇರುತ್ತೆ. ಹೇಗೆ ಅಂದ್ರೆ ಅವ್ರಿಗೆ ವೇದ ಗೊತ್ತಿಲ್ಲ, ಪುರಾಣಗಳು ಗೊತ್ತಿಲ್ಲ, ಮಂತ್ರಗಳು ಗೊತ್ತಿಲ್ಲ, ಜಪ ಗೊತ್ತಿಲ್ಲ, ಏನು ಗೊತ್ತಿಲ್ದಲೇ ಇರೋರು ಒಂದು ದೈವಕ್ಕೆ ಹತ್ರ ಆಗಿ ಈ ದೇಶದ ಇವತ್ತು ಜಗದ್ಗುರುವಾಗಿ ನಿಂತಿದ್ದಾರೆ. ಹಂಗೆ ಈ ಕ್ಷೇತ್ರದಲ್ಲಿ ನಾವು ಒಬ್ಬ ಕೆಲಸ ಮಾಡಕ್ ಬಂದಿರುವಂತ ಒಬ್ಬ ಕೆಲಸಗಾರನಾಗಿದ್ದೀನಿ. ಅಮ್ಮನವ್ರು ಈ ಕೆಲಸ ಮಾಡಪ್ಪ ಅಂತ ಹೇಳಿದ್ದಾರೆ, ಆ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಅಷ್ಟು ಹೊರತು ನಾವಿಲ್ಲೇನು ನೀವು ನೋಡಿರ್ಬೋದು, ಎಲ್ಲಾ ಕೆಲಸನೂ ನಾವೇ ಮಾಡ್ತಾ ಇರ್ತೀವಿ. ಬೆಳಗಿಂದ ಇದ್ರೆ ಭಕ್ತನ ಸವ ನೋಡೋದ್ರಿಂದ ದಾಸೋಹದ ಕಡೆಯಿಂದ ಹಿಡ್ದು ಎಲ್ಲ ಇರುತ್ತೆ. ಈ ಕ್ಷೇತ್ರದಲ್ಲಿ ಅಮ್ಮನವರ ಆಸೆ ಇಷ್ಟೇ, ಬಂದವರು ರಾತ್ರಿ ಎರಡು ಗಂಟೆ ಮೂರು ಗಂಟೆ ಬಂದ್ರು ಪ್ರಸಾದ ಇರಬೇಕು. ಇದು ಕಾಡಿದೆ, ಇಲ್ಲಿ ನಿಂಬೆಹಣ್ಣು ಮಾರಂಗಿಲ್ಲ, ಯಂತ್ರ ಕಟ್ಟಂಗಿಲ್ಲ, ಮತ್ತೆ ವ್ಯಾಪಾರ ಮಾಡೋಂಗಿಲ್ಲ. ನೀವು ನೋಡಿದ್ರಿ ಮಡ್ಲಕ್ಕಿ ಅಂತೂ ಸಾವಿರಾರು ಜನ ಕ್ಯೂ ಅಲ್ಲಿ ನಿಂತಿದ್ದಾರೆ ಇವಾಗ್ಲೂ, ಬೆಳಗ್ಗಿಂದನೂ ಕೊಡ್ತಾನೆ ಇದ್ದಾರೆ. ಇದೆಲ್ಲ ಯಾಕೆ ಅಂದ್ರೆ ಅವ್ರ ಕಾರ್ಯ ಆಗಿರೋರು ದೇವರಿಗೆ ಮಡ್ಲಕ್ಕಿಯನ್ನ ಕೊಡ್ತಾ ಇರ್ತಾರೆ. ಇದು ಬಹಳ ವೈಶಿಷ್ಟ್ಯತೆ ಇರುವಂತ ಒಂದು ಪುಣ್ಯಕ್ಷೇತ್ರ. ಇದ್ರ ಕ್ಷೇತ್ರದ ಬಗ್ಗೆ ನಾವು ಹೇಳುವಂಥದ್ದು ಏನ್ ಜಾಸ್ತಿ ಇಲ್ಲ, ಎಲ್ಲರಿಗೂ ಗೊತ್ತಿರುವಂತದ್ದೇ. ವಿದ್ಯಾ ಚೌಡೇಶ್ವರಿ ಅಂದ್ರೆ ಈ ಕ್ಷ ಕ್ಷೇತ್ರದಲ್ಲಿ ವಿದ್ಯೆ ಪ್ರಧಾನವಾದಂಥದ್ದು, ಕದಿಯಕ್ಕಾಗ್ದಲೇ ಇರುವಂತದ್ದು ಏನಾದ್ರೂ ಈ ಜಗತ್ತಲ್ಲಿ ಇದ್ರೆ ಅದು ವಿದ್ಯೆನ ಮಾತ್ರ. ಅಂತ ವಿದ್ಯಾ ಕ್ಷೇತ್ರವಾಗಿರೋದ್ರಿಂದ ಎಲ್ಲರಿಗೂ ಸದಾ ಕಾಲದಲ್ಲಿ ಸನ್ಮಂಗಳ ಉಂಟಾಗ್ತದೆ. ಮತ್ತೆ ಈ ಕ್ಷೇತ್ರದಲ್ಲಿ ಒಂದೇ ಒಂದು ವಿಚಾರ ಗೋವಿದೆ, ಅಂದ್ರೆ ಕೇಂದ್ರ ಬಿಂದು. ಅಂದ್ರೆ ಈ ಕ್ಷೇತ್ರ ಇರುವಂತದ್ದು ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠ ಇದೆಯಲ್ಲ, ಈ ತಾಯಿ ಹೃದಯ ಭಾಗದಲ್ಲಿ ಗೋಗಳಿದೆ, ಅದ್ ನೀವು ನೋಡ್ಬೋದು, ಬಹಳ ವಿಶೇಷವಾಗಿದೆ. ನಿಮ್ಗೆ ಆಮೇಲೆ ನಾನು ಕರಿತೀನಿ ಅವ್ರನ್ನ, ಅವ್ರವ್ರ ಹೆಸರು ಕರೆದ್ರೆ ಅವ್ರು ಓಡ್ ಬರ್ತಾರೆ ಅಂತ ಭವ್ಯ ಬಹಳ ಒಂದು ಪವಿತ್ರವಾದಂತ ಒಂದು ಆ ಸಾನ್ನಿಧ್ಯ ಶಕ್ತಿ ಇರುವಂತ ಜಾಗ. ಒಂದು ವಿದ್ಯಾ ಅಂತ ಕರೆದ್ರೆ ಓಡ್ ಬರುತ್ತೆ, ಕದಂಬ ಅಂದ್ರೆ ಓಡ್ ಬರುತ್ತೆ. ಅಂದ್ರೆ ಆ ಒಂದು ಮಕ್ಕಳಿಗೆ, ತಾಯಿ ಹೃದಯ ಇರುವಂತ ಮಕ್ಕಳಿಗೆ ಆ ಚೈತನ್ಯ ಈ ಈ ಕ್ಷೇತ್ರದಲ್ಲಿ ಇದೆ ಅಂದ್ರೆ ಇನ್ನ ಬರೋ ಭಕ್ತರಿಗಿರಲ್ವಾ? ಇದೆಲ್ಲ ಬಹಳ ನಾವು ಬಹಳ ಇಷ್ಟಪಟ್ಟು ಈ ಕ್ಷೇತ್ರವನ್ನ ಭಕ್ತರ ಎಲ್ಲ ಮಾರ್ಗದರ್ಶನದೊಂದಿಗೆ ಮತ್ತೆ ಎಲ್ಲ ಯತಿವರ್ಯರು, ಎಲ್ಲ ಪೂಜ್ಯರ ಸಮ್ಮುಖದಲ್ಲಿ ಕ್ಷೇತ್ರ ಬೆಳೀತಾ ಇದೆ. ಈ ಕ್ಷೇತ್ರ ಯಾರಿಗೆ ಸಂಬಂಧ ಅಂದ್ರೆ ಅವಿನಾಭಾವ ಸಂಬಂಧ ಭಕ್ತರಿಗೆ, ಭಗವತಿಗೆ ಹೊರತು ನಾವು ಮಧ್ಯ ಒಂದು ಸಣ್ಣ ಒಬ್ಬ ಕೆಲಸಗಾರ ಕೆಲಸ ಮಾಡ್ತಾ ಇದ್ದೀನಿ. ನಮ್ ಕೆಲಸ ಮುಗಿದ್ಮೇಲೆ ನಾವು ಹೋಗ್ತಾ ಇರ್ತೀವಿ. ಇಷ್ಟು ಬಿಟ್ರೆ ಇನ್ನೇನು ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಈ ಕ್ಷೇತ್ರ ಇರುವಂತದ್ದು ಎಲ್ಲಿ ಗುರೂಜಿ?
ನೋಡಿ, ಈ ಕಡೆಯಿಂದ ನೀವು ತುಮಕೂರಿಂದ ಬಂದ್ರೆ ಹುಲಿಯೂರ್ದುರ್ಗ, ಮೈಸೂರಿಂದ ಬಂದ್ರೆ ನಿಮ್ಗೆ ಮದ್ದೂರು ಏನ್ ಅಡಿಗಾಸ್ ಅಂತ ಒಂದು ಹೋಟೆಲ್ ಬರುತ್ತೆ, ಅಲ್ಲಿಂದ ಹುಲಿಯೂರ್ದುರ್ಗ ಬಂದು ಹುಲಿಯೂರ್ದುರ್ಗದಿಂದ ಅಂಗ್ರಳ್ಳಿ ಮಠ ಅಂತ ನಿಮ್ಗೆ ಆಟೋಗಳು, ಬಸ್ಗಳು ಎಲ್ಲ ವಾಡಿಕೆ ಇದೆ. ಈ ಬೆಂಗಳೂರಿಂದ ಬಂದ್ರೆ ಮಾಗಡಿ ಮಾರ್ಗವಾಗಿ ಬಂದ್ರೆ ಈ ಕೆ ಕೆ ಜಿ ದೇವಪಟ್ಟಣ ಅಂತ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ವಿದ್ಯಾವಂತರು ಸಿಗುತ್ತೆ. ನಮ್ಗೆ ಗೊತ್ತಾಗಲ್ಲ ಅಂದ್ರೆ ನೀವು ಬಸ್ಸಲ್ಲಿ ಕುತ್ಕೊಂಡು ವಿದ್ಯಾ ಚೌಡೇಶ್ವರಿ ಮಹಾಸಂಸ್ಥಾನ ಮಠ ಅಂಗ್ರಳ್ಳಿ ಅಂದ್ರೆ ಕರ್ಕ ಬಂದು ಸ್ಟಾಪ್ ಅಲ್ಲಿ ಬಿಡ್ತಾರಲ್ಲ, ಆಟೋಗಳು ಇರ್ತದೆ. ಆಟೋದಿಂದ ಈ ಕ್ಷೇತ್ರಕ್ಕೆ ಹತ್ತು ರೂಪಾಯಿ ತಗೋತಾರೆ, ಪ್ರಯಾಣ ಮಾಡ್ಬೋದು.
ಈ ತಾಯಿಯ ಪವಾಡ ನೀವು ತಿಳಿಬೇಕು ಅಂದರೆ ಒಂದು ಸಲ ಶ್ರೀ ವಿದ್ಯಾ ಚೌಡೇಶ್ವರಿ ದೇವಸ್ಥಾನಕ್ಕೆ ಭೇಟಿ ಕೊಡಿ.
ಸರ್, ಈ ಭರತಖಂಡದ ನಾಡಿನಲ್ಲಿರುವಂತ ಹಲವಾರು ಕ್ಷೇತ್ರಗಳನ್ನ ನಮ್ಮ ಕನ್ನಡದ ಜನತೆಗೆ ತೋರಿಸ್ತಾ ಇರುವಂತ ಒಬ್ಬ ನಿಜವಾದ ಒಬ್ಬ ಟ್ರಾವೆಲ್ ಟ್ರಕ್ಕರ್ ಅಂತಂದ್ರೆ ಅದಕ್ಕೆ ಒಂದು ನಿಜವಾಗ್ಲೂ ಒಂದು ಅರ್ಥವನ್ನ ಕೊಟ್ಟಿದ್ದೀರಾ ನೀವು. ಆ, ಆದ್ರೆ ಈ ಕ್ಷೇತ್ರದಲ್ಲಿ ಬೆಳಿಗ್ಗೆಯಿಂದ ನೀವು ಒಬ್ಬ ಸೇವಕನ ತರ ಕೆಲಸ ಮಾಡ್ತಾ ಇದ್ದೀರಾ. ಈ ಕ್ಷೇತ್ರಕ್ಕೂ ನಿಮಗೂ ಇರುವಂತಹ ತಾಯಿಯ ಒಂದು ಅನುಬಂಧದ ಬಗ್ಗೆ ಹೇಳೋದಾದ್ರೆ?
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.